ನಮಸ್ಕಾರ ಸ್ನೇಹಿತರೆ, ONE STEP TO SUCCESS ಚಾನಲ್ಗೆ ತಮ್ಮೆಲ್ಲರಿಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋ ಸೆಷನ್ ಕೆ ಎ ಎಸ್ ಪರೀಕ್ಷೆಯ ಕುರಿತು ಇದೆ. ಈ ಹಿಂದೆ ಕೆ ಎ ಎಸ್ ಎಕ್ಸಾಮ್ ನಡೆದಿತ್ತು. ಕೆಲವು ತೊಂದರೆಗಳಿಂದಾಗಿ, ಅಂದರೆ ಏನು, ಪೇಪರ್ ಒನ್ ಮತ್ತು ಪೇಪರ್ ಟು ಕನ್ನಡ ಟ್ರಾನ್ಸ್ಲೇಟ್ ಟು ಇಂಗ್ಲೀಷ್ಗೆ ಮಾಡುವಾಗ ಕೆಲವೊಂದು ಸಮಸ್ಯೆಗಳು ಉಂಟಾಗಿರೋದ್ರಿಂದ ಅಭ್ಯರ್ಥಿಗಳು ಮರುಪರೀಕ್ಷೆ ಮಾಡಬೇಕು ಅನ್ನೋದು ಅವರ ಒಂದು ಒತ್ತಾಯ ಆಗಿತ್ತು. ಅದರ ಪ್ರಕಾರ ಸರ್ಕಾರ ಮತ್ತೊಮ್ಮೆ ಕೆ ಎ ಎಸ್ ಎಕ್ಸಾಮ್ನ ಮಾಡಬೇಕು ಅಂತ ನಿರ್ಧರಿಸಿತ್ತು. ಅದ್ರ ಜೊತೆಗೆ ಎರಡು ತಿಂಗಳ ಒಳಗಾಗಿ ಕೆ ಎ ಎಸ್ ಎಕ್ಸಾಮ್ನ ನಡೆಸ್ತೀವಿ ಅಂತ ಹೇಳಿದರು. ಈಗ ಅದರ ದಿನಾಂಕವನ್ನು ಹೇಳ್ತಿದ್ದಾರೆ. ಪರೀಕ್ಷೆ ಡಿಸೆಂಬರ್ ಇಪ್ಪತ್ತೊಂಬತ್ತಕ್ಕೆ ಕೆ ಎ ಎಸ್ ಪರೀಕ್ಷೆಯನ್ನು ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಇದು ಪ್ರಜಾವಾಣಿಯ ಒಂದು ಪತ್ರಿಕೆಯಲ್ಲಿ ಬಂದಂತಹ ಸುದ್ದಿಯಾಗಿದೆ. ಸೊ ಗೆಜೆಟೆಡ್ ಪ್ರೊಬೇಷನರಿ ಮುನ್ನೂರ ಎಂಬತ್ನಾಲ್ಕು ಹುದ್ದೆಗಳ ನೇಮಕಾತಿಗೆ ಡಿಸೆಂಬರ್ ಇಪ್ಪತ್ತೊಂಬತ್ತರಂದು ಪೂರ್ವಭಾವಿ ಪರೀಕ್ಷೆ, ಪ್ರಿಲಿಮ್ಸ್ ಎಕ್ಸಾಮ್ ಏನಿದೆ, ಮತ್ತೆ ನಡೆಸಲು ಕರ್ ಏನು ಕರ್ನಾಟಕ ಲೋಕಸೇವಾ ಆಯೋಗ, ಏನಂದರೆ ಕೆ ಪಿ ಎಸ್ ಸಿ ನಿರ್ಧಾರವನ್ನು ಮಾಡಿದೆ. ಸ್ನೇಹಿತರೆ, ಯಾರೆಲ್ಲ ಒಂದು ಕೆ ಎ ಎಸ್ ಎಕ್ಸಾಮ್ನ ಈ ಹಿಂದೆ ಬರೆದಿದ್ರಿ, ನೀವೆಲ್ಲರೂ ಎಲಿಜಿಬಲ್ ಆಗಿರ್ತೀರ ಈ ಒಂದು ಪರೀಕ್ಷೆಯನ್ನು ಬರೀಲಿಕ್ಕೆ. ಸೊ ಮತ್ತೊಮ್ಮೆ ನಿಮಗೆ ಈ ಪರೀಕ್ಷೆ ಬರೆಯಲು ಒಂದು ಸುವರ್ಣ ಅವಕಾಶ ಇದೆ ಅಂತ ಹೇಳ್ಬೋದು. ಪತ್ರಿಕೆಯಲ್ಲಿ ತುಂಬಾ ಗೊಂದಲಗಳಿದ್ವು ಹಾಗೂ ತುಂಬ ಪತ್ರಿಕೆ ವಿವರಣಾತ್ಮಕವಾಗಿತ್ತು. ಹಾಗಾಗಿ ಎಲ್ಲರಿಗೂ ಪೇಪರ್ ಚೆನ್ನಾಗಿ ಹೋಗಿರಲಿಲ್ಲ. ಇದೊಂದು ಒಳ್ಳೆಯ ಅವಕಾಶ ಅಂತಲೇ ಹೇಳ್ಬೋದು. ಸೊ ಇದು ಇವತ್ತಿನ ಒಂದು ವಿಚಾರ ಆಗಿತ್ತು. ಯಾರಿಗೆಲ್ಲ ನನ್ನ ಚಾನಲ್ನ ಒಂದು ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಅಂತ ಅನಿಸುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನನ್ನ ಒಂದು ವಿಡಿಯೋ ಚಾನಲ್ನಲ್ಲಿ ನಾನು ಕೆ ಸೆಟ್, ನೆಟ್ ಆಗಿರಬಹುದು, ಮತ್ತು ಪಿ ಡಿ ಒ ಆಗಿರಬಹುದು, ಎ ಒ ಆಗಿರಬಹುದು, ಅದರ ಜೊತೆಗೆ T E T, G P S T R, C T E T ಸಂಬಂಧಪಟ್ಟಂತೆ ತರಗತಿಗಳನ್ನು ಮಾಡ್ಕೊ ಮಾಡ್ತಿರ್ತೀನಿ. ಸೊ ಇದೆಲ್ಲ ನಿಮಗೆ ಉಪಯೋಗಕ್ಕೆ ಬರುತ್ತೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂತಹ ಬೆಲ್ ಬಟನ್ ಮೇಲೆ ಪ್ರೆಸ್ ಮಾಡಿ. Friends, thank you, thank you so much watching this video.